Hi friends, welcome to my channel. ಈ ವ್ಲಾಗ್ ಬಂದು ಭಾನುವಾರದ್ದು. ಟೈಮ್ ಆಗಲೇ ಒಂದು 7:45ಆಗಿತ್ತು. ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ನು ಟಿಫನ್ಗೆ ಬಂದು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡಿ ತುಂಬ ದಿನ ಆಯಿತು, ಮಾಡೇ ಇರಲಿಲ್ಲ. ಇತ್ತೀಚೆಗಂತೂ ಬರೀ ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟೆ ಮಾಡ್ತಾಯಿದ್ದೀನಿ, ಚಪಾತಿ ಅದೆಲ್ಲ. ಇನ್ನು ಪುಳಿಯೋಗರೆ ಅಂತೂ ತುಂಬ ದಿನನೇ ಆಯಿತು ಮಾಡಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಪುಳಿಯೋಗರೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಪಾಕೆಟ್ ತರಿಸಿದ್ದೆ. ಇವಾಗೆಲ್ಲ ಗೊಜ್ಜೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ಕೂಡ ಆಗುತ್ತೆ. ಇನ್ನು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಬೀಜ ಮತ್ತು ಕರಿಬೇವು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಲಾಸ್ಟಲ್ಲಿ ಉಪ್ಪೆಲ್ಲ ಹಾಕ್ಬಿಟ್ಟು ಆಮೇಲೆ ಹುಣಸೆ ಹುಳಿ ನೆನೆಸಿರ್ತೀವಲ್ವ, ಹುಣಸೆ ಹುಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇನ್ನು ನೋಡ್ತಾ ಇರ್ಬೋದು, ಇದು ಕಲರ್ ಚೇಂಜ್ ಇದೆ. ಯಾಕೆಂದರೆ ಹುಣಸೆಹಣ್ಣು ಬಂದು ಫುಲ್ಲು ಕಪ್ಪಗಾಗ್ಬಿಟ್ಟಿತ್ತು. ನಾನು ಹೊಸ ಹುಣ್ಸೆಹಣ್ಣು ಹಾಕಬೇಕಿತ್ತು, ಹಳೆ ಹುಣ್ಸೆಹಣ್ಣು ಹಾಕ್ಬಿಟ್ಟೆ. ಆಮೇಲೆ ಗೊಜ್ಜಿಗೆ ಹಾಕಿದ್ಮೇಲೆ ನೋಡ್ತಾ ಇದ್ದೀನಿ, ಕಲರೇ ಚೇಂಜ್ ಇತ್ತಲ್ಲ, ಎಂಥ ಕೆಲಸ ಆಯಿತು, ಹೊಸ ಹುಣ್ಸೆಹಣ್ಣಾದ್ರೂ ಹಾಕ್ಬೇಕಿತ್ತಂತ ಅಂದ್ಕೊಂಡೆ ಮನಸ್ಸಲ್ಲಿ. ಇನ್ನು ಇರೋದು ಯಾಕೆ ವೇಸ್ಟ್ ಮಾಡಬೇಕು, ಫಸ್ಟು ಸ್ವಲ್ಪ ಹಳೆ ಹುಣ್ಸೆಹಣ್ಣೆಲ್ಲ ಖಾಲಿ ಆದಮೇಲೆ ಹೊಸ ತೊಗೊಳೋಣ ಅಂತೇಳ್ಬಿಟ್ಟು ಹೊಸ ಹುಣ್ಸೆಹಣ್ಣೆಲ್ಲ ಜಾಸ್ತಿನೇ ಇದೆ, ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ ಹಳೆ ಹುಣ್ಸೆಹಣ್ಣು, ಅದು ಖಾಲಿ ಆಗಲಿ ಅಂತ ಹೇಳಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಅನ್ನ ಕೂಡ ಮಾಡಿಟ್ಟಿದ್ದೆ. ಅನ್ನ ಸ್ವಲ್ಪ ನುಣ್ಣಗಾಗಿತ್ತು, ಅದಕ್ಕೆ ಪ್ಲೇಟ್ ತೆಗೆದ್ಬಿಟ್ಟು ಸ್ವಲ್ಪ ಬೇರೆ ಪಾತ್ರೆಗೆ, ಸ್ವಲ್ಪ ದೊಡ್ಡ ಪಾತ್ರೆಗೆಲ್ಲ ತೊಗೊಂಬಿಟ್ಟು ಅದರಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ಸ್ವಲ್ಪ ಫ್ಯಾನ್ ಹತ್ರ ಇಟ್ಬಿಟ್ರೆ ಬೇಗ ಆರ್ಕೊಳ್ಳುತ್ತೆ. ಸ್ವಲ್ಪ ನುಣ್ಣಗಿದ್ದಿದ್ದು ಕೂಡ ಸ್ವಲ್ಪ ಉದುರುದ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಎತ್ತಿಟ್ಬಿಟ್ಟು ಇನ್ನು ಗೊಜ್ಜೆಲ್ಲ ಕಲಿಸ್ಬಿಟ್ಟು ಇನ್ನು ಟಿಫನ್ ಕೂಡ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಣ್ಣನ ಮಕ್ಳ ಜೊತೆ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಈ ಕಡೆ ನಮ್ಮ ಅಣ್ಣ ಇದ್ದಾರೆ. ನಮ್ಮ ಅಣ್ಣ ಏನೋ ಕೇಳ್ತಾ ಇದ್ದಾರೆ, ಅವನು ಚಿಟಿಕೆ ಹೊಡಿತಾ ಇದ್ದಾನೆ ನನ್ನ ಮಗ ಬಂದು. ಇನ್ನು ಸ್ವಲ್ಪ ಮಧ್ಯಾಹ್ನ ಟೈಮ್ ಆಯಿತು. ಇನ್ನು ಚಿಕ್ಕಮ್ಮರು ಕೂಡ ಊರಿಂದ ಬಂದ್ರು, ಆಂಧ್ರದಿಂದ. ಇನ್ನು ನಾಳೆ ಇದಕ್ಕೆ ಹೋಗ್ಬೇಕಲ್ವ, ದೇವಸ್ಥಾನಕ್ಕೆ ಹೋಗ್ಬೇಕು, ಕೂದಲು ತೆಗಿಸ್ತಾ ಇದ್ದಾರೆ ನಮ್ಮ ಅತ್ತೆ ಮೊಮ್ಮಗಂದು. ಇನ್ನು ಕಂಪಲ್ಸರಿ ಎಲ್ಲರೂ ಕೂಡ ಹೋಗಲೇಬೇಕು. ಅದಕ್ಕೆ ಇನ್ನು ನಮ್ಮ ಚಿಕ್ಕಮ್ಮರು ಕೂಡ ಬಂದಿದ್ದರು. ಇನ್ನು ನಾವು ಇವಾಗ ಇದಕ್ಕೆ ಹೋಗ್ತಾ ಇದ್ದೀವಿ, ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು. ಇನ್ನು ನನಗಂತೂ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಅಂದರೆ ಡ್ರೆಸ್ಸು ಇರಲಿಲ್ಲ ಜಾಸ್ತಿ. ಡ್ರೆಸ್ ಇತ್ತು, ಆದರೂ ಆಗ್ತಾ ಇರಲಿಲ್ಲ. ಸೈಜ್ ಬಂದು ಫುಲ್ಲು ಚಿಕ್ಕದಾಗ್ತಾ ಇತ್ತು, ಮತ್ತು ಸ್ವಲ್ಪ ದಪ್ಪ ಬೇರೆ ಇದ್ದೀನಿ. ಸಿಸರಿನ್ ಆದಾಗಿಂದನೂ ಸ್ವಲ್ಪ ಹೊಟ್ಟೆ ಅನ್ನೋದು ಬೇಗ ಕರಗೋದಿಲ್ಲ, ಅದು ಯಾವಾಗಲೂ ಹಂಗೆ ಇದ್ಬಿಡುತ್ತೆ. ಸ್ವಲ್ಪ ಹೊಟ್ಟೆ ಇರೋದ್ರಿಂದ ಡ್ರೆಸ್ ಯಾವೇ ಹಾಕ್ಕೊಂಡ್ರು ಕೂಡ ಚೆನ್ನಾಗೇ ಕಾಣೋದಿಲ್ಲ, ಮತ್ತು ಕಂಫರ್ಟಬಲ್ ಕೂಡ ಅನಿಸೋದಿಲ್ಲ. ಇನ್ನು ಅದಕ್ಕೆ ಸ್ವಲ್ಪ ಫ್ರೀ ಸೈಜ್ ಇರೋದು ಮತ್ತು ಅಂಬ್ರೆಲಾ ಟೈಪ್ ಬರುತ್ತಲ್ಲ, ಆ ಥರ ಟಾಪ್ಸ್ ಇದ್ದಾವೇನೋ ಅಂತ ಹೇಳ್ಬಿಟ್ಟು ಇನ್ನು ನಾನು ನಮ್ಮ ಶಾಂತಮ್ಮ ಅವರೆಲ್ಲ ಬಂದಿದ್ದಲ್ವ, ಹಂಗೆ ಕರ್ಕೊಂಡು ಹೋದೆ. ಅವಾಗ ತಾನೇ ಬಂದಿದ್ಲು ಅವಳು. ಇನ್ನು ಚಿಕ್ಕಮ್ಮ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋದರು. ಇನ್ನು ನಾನು, ನನ್ನ ಮಗ ಮತ್ತು ನನ್ನ ಸೊಸೆ, ನಮ್ಮ ಶಾಂತಮ್ಮ ಹೋಗ್ತಾ ಇದ್ದೀವಿ. ಬಂದ್ವಿ. ಬಂದ ತಕ್ಷಣ ನೋಡ್ತಾ ಇರ್ಬೋದು, ಟಾಪ್ಸ್ ಎಲ್ಲ ಅವ್ರು ತೆಗೆದ್ರು. ಇನ್ನು ಫುಲ್ಲು ಖಾಲಿಯಾಗಿಬಿಟ್ಟಿದ್ದು, ಯಾವ ಕೂಡ ಡ್ರೆಸ್ಸೇ ಇರಲಿಲ್ಲ ಜಾಸ್ತಿ. ಇನ್ನು ಯುಗಾದಿ ಹಬ್ಬ ಇರೋದ್ರಿಂದ ಫುಲ್ಲು ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಇನ್ನು ಎಲ್ಲ ಕೂಡ ಆರಿಸಿ ತೆಗ್ದಿರೋವು ಇಷ್ಟಿದ್ದು ಅಷ್ಟೇ. ಇನ್ನು ನೋಡಿದೆ, ಟಾಪ್ ಅಂತೂ ನನಗೆ ಸರಿ ಹೋಗಲಿಲ್ಲ ಯಾವ ಕೂಡ.
ಇನ್ನು ಬಿಡು ಸೈಜ್ ಇಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಅಷ್ಟರಲ್ಲಿ ಇದು ಪ್ಯಾಂಟು ಮತ್ತು ವೇಲು ಸೆಟ್ ಇದೆ, ನೋಡ್ತೀರಾ ಅಂತ ಹೇಳಿದರು. ತೋರಿಸಿ ನೋಡೋಣ ನಾವು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಲಾಂಗ್ ಟಾಪು ಮತ್ತು ಪ್ಯಾಂಟು ವೇಲು. ವೇಲ್ ಮಾತ್ರ ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ. ಬಟ್ಟೆ ಕೂಡ ಚೆನ್ನಾಗಿದೆ, ಕಾಟನ್ ಥರನೂ ಇದೆ, ಚೆನ್ನಾಗಿತ್ತು ಲಾಂಗ್ ಟಾಪು. ಈ ಥರ ನೋಡ್ತಾ ಇರ್ಬೋದು, ಅದರಲ್ಲೂ ಕೂಡ ಫೋಟೋಸ್ ಕೊಟ್ಟಿದ್ದಾರೆ. ಈ ಥರ ನೋಡಿದೆ ಚೆನ್ನಾಗಿದೆ, ಪರವಾಗಿಲ್ಲ ಅಂತಲೂ ಕೂಡ ಅನ್ನಿಸ್ತು. ಆದರೆ ಮತ್ತೆ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿನೇ, ಯಾಕೆಂದರೆ ಅವರು ತಂದು ಮಾಲ್ ಊರಲ್ಲಿ ಮಾರ್ತಾ ಇರ್ತಾರಲ್ವ, ಅಟ್ಲೀಸ್ಟ್ ಅವ್ರು ಬಂದು ತೊಗೊಂಬಂದಿರೋದು ಅಲ್ಲಿಂದ ಎಲ್ಲ ಕೂಡ ಅವರು ಇದು ಮಾಡಿನೇ ರೇಟ್ ಫಿಕ್ಸ್ ಮಾಡಿರ್ತಾರೆ. ಇಷ್ಟ ಇದ್ದರೆ ತೊಗೋಬೋದು, ಇಲ್ಲಾಂದರೆ ಜಾಸ್ತಿ ರೇಟ್ ಆಯ್ತಂದರೆ ಬೇಡ ಅಂತಲೂ ಹೇಳ್ತಾರೆ ಅವ್ರು, ಏನಾದ್ರಲ್ಲಿ ಇದಿಲ್ಲ. ಆದರೂ ಕೂಡ ಇವಾಗ ಅರ್ಜೆಂಟ್ ದುಡ್ಡಿಲ್ಲ ಅಂದರೂ ಕೂಡ ಅಡ್ಜಸ್ಟ್ ಮಾಡ್ಕೊತಾರೆ. ಅಟ್ಲೀಸ್ಟ್ ಒಂದು 10 ದಿನ 15 ದಿನ ಟೈಮ್ ಕೂಡ ಕೊಡ್ತಾರೆ, ಅದೇನಿಲ್ಲ. ಇನ್ನು ನನಗೆ ಅರ್ಜೆಂಟ್ ಬೇಕೇ ಬೇಕಾಗಿತ್ತು. ಇನ್ನು ಹೋದ್ರಂತೂ ದೇವಸ್ಥಾನಕ್ಕೆ ಹಾಕೊಂಡು ಹೋಗೋಕ್ಕೆ ಇರಲಿಲ್ಲ ನನ್ನ ಹತ್ರ. ಇನ್ನು ಅದಕ್ಕೆ ತೊಗೊಂಡೆ, ಒಂದೆರಡು ಜೊತೆ ತೊಗೊಂಡು ಬಂದೆ. ಇನ್ನು ಇದು ನಮ್ಮ ಶಾಂತಮ್ಮಂದೇ ಮಿಷಿನ್ನು. ಇವಾಗ ಯಾವಾಗಾದ್ರೂ ಊರಿಂದ ಬಂದಾಗ ಏನಾದರೂ ಬಟ್ಟೆ ಏನಾದರೂ ಇದ್ದರೆ ಹಿಂಗೆ ಸ್ಟಿಚ್ ಮಾಡಿ ಕೊಟ್ಟು ಹೋಗ್ತಾಳೆ. ಇಲ್ಲ ಮಕ್ಳದ್ದು ಏನಾದರೂ ಸ್ವಲ್ಪ ಹೊಲಿಗೆ ಬಿಚ್ಚಿದ್ರೆ ಅಲ್ಲಿಂದ ಊರಿಂದನೇ ತೊಗೊಂಬಂದು ಇಲ್ಲೆಲ್ಲ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ತುಂಬ ಹೆಲ್ಪ್ ಆಯಿತು ನಮಗೆ. ಇದು ಬಂದು ಫಸ್ಟಿಗೆ ಇದ್ದಿದ್ದ ಮನೆ ಇವರು, ಇವಾಗ ಖಾಲಿ ಮಾಡ್ಕೊಂಡು ಅಲ್ಲಿ ಆಂಧ್ರದಲ್ಲಿದ್ದಾರೆ. ಬಂದಾಗೆಲ್ಲ ಈ ಮನೆ ಬಾಗಿಲು ತೆಗೆದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ಇದ್ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಂತೂ ಎಲ್ಲೋದ್ರೂ ಕೂಡ ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಇನ್ನು ಮೋಡಂತೂ ಫುಲ್ಲು ಮೋಡ ಆಗಿಬಿಟ್ಟಿತ್ತು, ಮಳೆ ಅಂತೂ ಬಂದೇ ಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ. ಮಳೆ ಕೂಡ ಬಂತು, ತುಂಬ ಮಳೆ ಬರ್ತಾಯಿತ್ತು. ಇನ್ನು ಫುಲ್ಲು ಗಾಳಿ ಕೂಡ ಎದ್ದಿತ್ತು. ಇನ್ನು ಅದಕ್ಕೋಸ್ಕರ ಇನ್ನು ಬೇಗ ಎಲ್ಲ ಸ್ವಲ್ಪ ಡ್ರೆಸ್ ಎಲ್ಲ ಇತ್ತಲ್ಲ ಸ್ಟಿಚ್ ಮಾಡಿಸ್ಕೊಂಡು ಹೋಗೋಣ ಅಂತ ಕೂಡ ಬಂದೆ. ಪಾಪ ಅವಳು ಕೂಡ ಸ್ವಲ್ಪ ಥ್ರೆಡ್ ಎಲ್ಲ ಕಟ್ ಕಟ್ ಆಗ್ತಾ ಇತ್ತು. ತುಂಬ ದಿನ ಆಯ್ತಲ್ವ ಮಿಷಿನ್ನು ತುಳಿದ್ಬಿಟ್ಟು, ತಿಂಗ್ಳಿಗೊಂದ್ಸರಿ 2 ತಿಂಗ್ಳಿಗೊಂದ್ಸರಿ ಬಂದು ಮಿಷಿನ್ ಇದು ಮಾಡ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಆಗ್ತಾ ಇರಲಿಲ್ಲ, ಥ್ರೆಡ್ ಎಲ್ಲ ಕಟ್ ಕಟ್ ಆಗ್ತಾಯಿತ್ತು. ಇನ್ನು ಹಂಗೆ ಕೂಡ ಸ್ವಲ್ಪ ಸರಿ ಮಾಡ್ಕೊಂಬಿಟ್ಟು ಎಲ್ಲ ಸ್ಟಿಚ್ ಮಾಡಿಕೊಟ್ಲು. ನಂದು ಕೂಡ ಸ್ವಲ್ಪ ಹಳೆ ಟಾಪ್ ಎಲ್ಲ ಇತ್ತು, ತುಂಬ ಲೂಸ್ ಆಗ್ತಾಯಿತ್ತು ತೋಳೆಲ್ಲ. ಅದಕ್ಕೆ ಅದನ್ನು ಕೂಡ ಹಂಗೆ ಇಡ್ಸ್ಕೊಂಬಂದೆ ನೀಟಾಗೆ. ಇಷ್ಟು. ಇನ್ನು ನಾನು ಎರಡು ಜೊತೆ ತೊಗೊಂಬಂದೆ. ಮತ್ತು ಲಾಂಗ್ ಟಾಪು ಅದು ಸೆಟ್ಟು ಬರುತ್ತಲ್ವ, ಪ್ಯಾಂಟು ವೇಲು ಮತ್ತು ಟಾಪು ಎರಡು ಜೊತೆ ತೊಗೊಂಡೆ ಇರಲಿ ಅಂತ ಹೇಳಿ. ಅವನ್ನು ಕೂಡ ಸ್ವಲ್ಪ ನೀಟಾಗಿ ಸ್ಟಿಚ್ ಮಾಡಿಸ್ದೆ. ಯಾಕೆಂದರೆ ಅದು ಸಿಂಗಲ್ ಹೊಲಿಗೆ ಹಾಕಿರ್ತಾರೆ, ಬೇಗ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೇ ಒಂದೆರಡು ಎಕ್ಸ್ಟ್ರಾ ಸ್ಟಿಚ್ ಹಾಕ್ಸ್ಕೊಂಡು ಬಂದೆ. ಇನ್ನು ಮನೆಗೆ ಬಂದ ತಕ್ಷಣ ಆಗಲೇ ಫುಲ್ಲು ಮೋಡೋ ಥರ ಕೂಡ ಆಗಿತ್ತು. ಸದ್ಯ ಯಾಕೋ ಸ್ವಲ್ಪ ಲೈಟಾಗಿ ಫುಲ್ಲು ಗಾಳಿ ಬಂದುಬಿಟ್ಟು ಮೋಡ ಎಲ್ಲ ಕ್ಲಿಯರ್ ಆಯಿತು. ಆಮೇಲೆ ಇವಾಗ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಇತ್ತು, ಒಂದು ಮೀಡಿಯಮ್ ಸೈಜ್ 2 ಬೀಟ್ರೋಟ್ ಇತ್ತು. ಬೀಟ್ರೋಟು ಪಲ್ಯ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಅನ್ನ ಸ್ವಲ್ಪ ಎತ್ತಿಟ್ಟಿದ್ದೆ, ಸಂಜೆಗೆ ಕೂಡ ಆಗುತ್ತಂತ ಹೇಳಿ. ಇನ್ನು ಅದಕ್ಕೋಸ್ಕರ ಅನ್ನ ಇತ್ತು, ಅನ್ನದ ಜೊತೆಗೆ ಸ್ವಲ್ಪ ಗೊಜ್ಜು ಕೂಡ ಎತ್ತಿಟ್ಟಿದ್ದೆ. ಗೊಜ್ಜು, ಅನ್ನ ಮತ್ತು ಇವಾಗ ಬೀಟ್ರೋಟ್ ಪಲ್ಯ ಚಪಾತಿ ಆಗುತ್ತಂತ ಹೇಳಿ. ಇನ್ನು ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಬೀಟ್ರೋಟ್ ಪಲ್ಯ ಚಪಾತಿ ಅಂತೂ. ಇನ್ನು ಅವ್ರು ಬಂದಾಗಿಂದಂತೂ ಬರೀ ಜಾಸ್ತಿ ಚಪಾತಿನೇ ಮಾಡ್ತಾಯಿದ್ದೀನಿ. ಒಂದಿನ ಬಿಟ್ಟು ಒಂದಿನ ಚಪಾತಿ ಮಾಡ್ತಾನೆ ಇದ್ದೀನಿ ಅವ್ರಿಗೋಸ್ಕರ. ಇನ್ನು ನೋಡ್ತಾ ಇರ್ಬೋದು ಬೀಟ್ರೋಟ್ ಕೂಡ ಇತ್ತು. ಇನ್ನು ಬೀಟ್ರೋಟ್ ಪಲ್ಯ ಕೂಡ ರೆಡಿ ಆಯಿತು. ಸಿಂಪಲಾಗೆ ಮಾಡಿದೆ. ಸುಮಾರು ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನೇನು ಕೂಡ ಇದು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ನಾರ್ಮಲಾಗಿ ಎಲ್ಲ ಏನೇನು ಐಟಮ್ ಬೇಕೋ ಅದೆಲ್ಲ ಹಾಕ್ಬಿಟ್ಟು ಇನ್ನು ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡು ಇವಾಗ ಚಪಾತಿ ಎಲ್ಲ ಹೊಸ್ಕೊಂಬಿಟ್ಟು ಚಪಾತಿ ಕೂಡ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಚಪಾತಿ ಪಲ್ಯ. ಇನ್ನು ಹಿಟ್ಟು ಕೂಡ ಜಾಸ್ತಿ ಹೊತ್ತು ನೆನೆಸಿಟ್ಟಿದ್ದೆ. ಚಪಾತಿ ಕೂಡ ಚೆನ್ನಾಗಿ ಬಂತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾವು ಚಪಾತಿ ಲಟ್ಸ್ದಾಗೆಲ್ಲ ಸುಮ್ಮನೆ ನಾವು ಚಿಕ್ಕ ಉಂಡೆ ತೊಗೊಂಡ್ರು ಕೂಡ ಅಗ್ಲವಾಗಿ ಚಪಾತಿ ಬರ್ತಾ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ಹಿಟ್ಟು ನೆನೆದ್ರಂತೂ ನೆನೆಸಿಟ್ರೆ ಚೆನ್ನಾಗೇ ಬರುತ್ತೆ ಚಪಾತಿ. ಇನ್ನು ಆ ಥರ ಇವಾಗೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಚಿಕ್ಕಮ್ಮರು, ಚಿಕ್ಕಮ್ಮನ ಮೊಮ್ಮಕ್ಕಳು ಮತ್ತು ನಮ್ಮ ಶಾಂತಮ್ಮರು ಎಲ್ಲರೂ ಕೂಡ ಬಂದಿದ್ರಲ್ವ. ಇನ್ನು ಮನೇಲೆಲ್ಲ ಗಲಾಟೆ ಅಂದರೆ ಸಖತ್ತು ಗಲಾಟೆ. ನಮ್ಮ ಮಕ್ಳಂದ್ಮೇಲೆ ಗೊತ್ತಲ್ಲ ಎಷ್ಟು ತರಲೆ ಮಾಡ್ತಾ ಇರ್ತಾರೆ ಅಂದರೆ ಅವ್ರನ್ನ ಸುಧಾರ್ಸೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಗಲಾಟೆ ಮಾಡ್ತಾನೆ ಇರ್ತಾರೆ. ಇನ್ನು ಮಕ್ಕಳು ಕೂಡ ಬಂದಿದ್ರು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಚಪಾತಿ ಮತ್ತು ಪಲ್ಯ ಕೂಡ ಮಾಡಿದೆ. ಇನ್ನು ಬೆಳಗ್ಗೆದು ಕೂಡ ಅನ್ನ ಇತ್ತು, ಗೊಜ್ಜು ಕೂಡ ಇತ್ತು, ತಿಂತಾರೆ ಹಾಕ್ಕೊಟ್ರೆ ಅಂತೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ದೆ. ಒಂದೊಂದು ಸತಿ ಊಟ ಮಾಡ್ತಾರೆ, ಇಲ್ಲ ಒಂದೊಂದು ಸತಿ ಅಕ್ಕರ ಮನೆ ಇಲ್ಲ ಮಾಮರ ಮನೆಯಲ್ಲೇ ಊಟ ಮಾಡ್ಕೊಂಬರ್ತಾರೆ. ಫ್ರೆಂಡ್ಸ್, ಈಗ ಟೈಮ್ ಬಂದು 9:45 ಆಗ್ತಾ ಇದೆ. ಆಗಲೇ ಎಲ್ಲರೂ ಮಲ್ಕೊಂಬಿಟ್ರೆ ಇನ್ನು ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಎದ್ಬಿಟ್ಟು ಇನ್ನು ಹೋಗ್ಬೇಕು ನಾಳೆ ದೇವಸ್ಥಾನಕ್ಕೆ. ಅದೇ ಹೇಳಿದ್ನಲ್ವ ನಾಳೆ ಇದು ಕೂದಲು. ಫ್ರೆಂಡ್ಸ್, ಈಗ ಟೈಮ್ ಬಂದು 10 ಗಂಟೆ ಹತ್ತತ್ರ ಆಗ್ತಾ ಇದೆ. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕೀಗ. ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನನ್ನ ಮಗಂದು ಮತ್ತು ನಮ್ಮ ಮನೆಯವ್ರದ್ದೆಲ್ಲ ಎತ್ತಿಟ್ಟಿದ್ದೀನಿ. ಈಗ ನಾನು ಅದೇ ಡ್ರೆಸ್ ತೊಗೊಂಡಿದ್ನಲ್ವ, ಎರಡು ಡ್ರೆಸ್ ತೊಗೊಂಬಂದೆ. ಅದೆಲ್ಲ ಸ್ವಲ್ಪ ಸ್ಟಿಚ್ಚೆಲ್ಲ ಹಾಕ್ಸ್ಕೊಬಂದಿದ್ದೀನಿ. ನಮ್ಮ ಅತ್ತಿಗೆ ಹಾಕ್ಕೊಟ್ರು. ಇನ್ನು ಅದನ್ನೆಲ್ಲ ಜೋಡಿಸ್ಕೋಬೇಕು. ಏನಿಲ್ಲ, ಎರಡು ಜೊತೆ ತೊಗೊತೀನಿ, ಅಷ್ಟೇನು ಜಾಸ್ತಿ ಇಲ್ಲ. ನಾಳೆ ಒಂದು ಜೊತೆ ಹಾಕ್ಕೊಂಡು ಹೋಗ್ತೀನಿ. ಮತ್ತು ಮಂಗಳವಾರ ಕೂದಲು ತೆಗಿಸ್ತಾರಲ್ಲ, ಅವತ್ತೊಂದು ಜೊತೆ ಹಾಕ್ಕೊತೀನಿ, ಸರಿ ಹೋಗುತ್ತೆ. ಇನ್ನು ಜಾಸ್ತಿ ಏನು ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಸುಮ್ಮನೆ ಇಲ್ಲಿಂದ ತೊಗೊಂಡೋಗಿ ಸುಮ್ಮನೆ ಇದಾಗುತ್ತೆ. ಇನ್ನು ನನ್ನ ಮಗನ ಬಟ್ಟೆ ಬಂದು ಒಂದು ಮೂರು ಜೊತೆ ಇಟ್ಕೊತೀನಿ. ಇರಲಿ, ಮಕ್ಕಳು ಅಂದಮೇಲೆ ಸ್ವಲ್ಪ ಇರಲೇಬೇಕಲ್ವ. ಅವ್ನಿಗೆ ಮೊದಲೇ ಸ್ವಲ್ಪ ಹುಷಾರಿಲ್ಲ, ಮೋಷನ್ ಬೇರೆ ಮಾಡ್ಕೊತಾ ಇದ್ದಾನೆ, ಇನ್ನೂ ಸ್ವಲ್ಪ ಕಂಟ್ರೋಲ್ ಆಗಿಲ್ಲ ಅವನಿಗೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊತೀನಿ, ಒಂದು ನಾಲ್ಕು ಜೊತೆ ತೊಗೊಂಡ್ರೆ ಒಳ್ಳೇದಂತ ಅನಿಸುತ್ತೆ. ಇನ್ನು ಚಡ್ಡಿ ಸ್ವಲ್ಪ ಪ್ಯಾಂಟ್ ಎಲ್ಲ ಇಟ್ಕೋಬೇಕು ಅವ್ನಿಗೆ, ಮತ್ತೆ ಜಾಸ್ತಿ ತೊಗೊತೀನಿ. ಮತ್ತು ಬೆಡ್ಶೀಟ್ ಅವೆಲ್ಲ ಇಟ್ಕೋಬೇಕು. ಅದಕ್ಕೆಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಮಲಗಿಸ್ದೆ. ನನ್ನ ಮಗ ಇವಾಗ ಮಲ್ಕೊಂಡ, ಇನ್ನು ಅವ್ರ ಅಪ್ಪಾಜಿ ಕೂಡ ಮಲಗಿದ್ದಾರೆ. ಅದಕ್ಕೆ ಇನ್ನು ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀನಿ ಯಾವ ತೊಗೋಬೇಕು ಅಂತ ಹೇಳ್ಬಿಟ್ಟು, ಯಾವ ಹಾಕೊಬೇಕು ಅಂತ ಹೇಳ್ಬಿಟ್ಟು. ನಾಳೆಗೆ ಒಂದು ಜೊತೆ ಮತ್ತು ಮಂಗಳವಾರಕ್ಕೆ ಒಂದು ಜೊತೆ ಆದರೆ ಸಾಕಾಗುತ್ತೆ. ಇನ್ನೇನು ಸುಮ್ಮನೆ ಅಲ್ಲಿ ಎಲ್ಲ ತಗೊಂಡು ಹೋಗೋದಂತ ಹೇಳಿ ಎರಡು ಡ್ರೆಸ್ ತೊಗೊಂಡೆ, ಪ್ಯಾಂಟು, ವೇಲು ಮತ್ತು ಟಾಪು.
ನನಗೆ ಬಂದು ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನಿಸುತ್ತೆ. ಇದೆಲ್ಲ ಮೀಶೋದಲ್ಲಿ ಸರ್ಚ್ ಮಾಡಿದ್ರೆ ಸ್ವಲ್ಪ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಆದರೆ ಅರ್ಜೆಂಟ್ ಬೇಕಾಗಿತ್ತಲ್ವ, ಮತ್ತು ಇವಾಗ ಹೋಗಿ ತರೋದಕ್ಕೂ ಆಗಲ್ಲ ಸಿಟಿಗೆ ಹೋಗಿ. ಮತ್ತು ಇವಾಗ ಬುಕ್ ಮಾಡಿದ್ರು ಕೂಡ ಬೇಗ ಬರೋದಿಲ್ಲ, ನಾಳೆಗೆ ಇನ್ಯಾವ ಬರುತ್ತೆ ಹೇಳಿ. ಅದಕ್ಕೋಸ್ಕರ ತಗೊಳ್ಳೇಬೇಕಾಗಿತ್ತು, ನನ್ನ ಹತ್ರ ಇರಲೇ ಇರಲಿಲ್ವ, ಅದಕ್ಕೆ ಒಂದೆರಡು ಜೊತೆ ತೊಗೊಂಡೆ. ಚೆನ್ನಾಗಿದೆ ಬಟ್ಟೆ ಮಾತ್ರ, ಸಾಫ್ಟಾಗಿ ಚೆನ್ನಾಗಿದೆ. ತೋರಿಸ್ತೀನಿ ನಿಮಗೆ ಯಾವ ಥರ ತೊಗೊಂಡಂತ ಹೇಳಿ. ಇಷ್ಟ ಆಯಿತು. ಇನ್ನು ನಮ್ಮ ಶಾಂತಮ್ಮ ಕೂಡ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಅದಕ್ಕೆ ಒಂದು ಎರಡು ಜೊತೆ ತೊಗೊಂಡೆ. ಇನ್ನು ನಮ್ಮ ಮನೆಯವ್ರು ಬಂದು ತಗೋ ಹೋಗಂತ ಹೇಳಿದ್ರಲ್ವ, ಇನ್ನು ಬಿಡು ಹೇಳಿದಾರೆ ಅಂತ ಹೇಳ್ಬಿಟ್ಟು ಎರಡು ಜೊತೆ ತೊಗೊಂಡೆ. ಅಲ್ಲಿಗೂ ಒಂದು ಜೊತೆ ತೊಗೊಳೋಣ ಸಾಕು ಅಂದ್ಕೊಂಡೆ. ಇರಲಿ ಮತ್ತೆ ಅಂತೇಳ್ಬಿಟ್ಟು ಇನ್ನು ಆಗಲಲ್ಲ ಇನ್ನೇನು ದುಡ್ಡು ಮತ್ತು ಇನ್ನು ಬೇರೆ ಇನ್ನೊಂದು ಸತಿ ತೊಗೊಳೋಣ ಅಂದರೆ ಅವಾಗ ದುಡ್ಡಿರುತ್ತೆ ಇಲ್ಲ ಅಂತೇಳ್ಬಿಟ್ಟು ಎರಡು ಜೊತೆ ತೊಗೊಂಡೆ. ಬನ್ನಿ ತೋರಿಸ್ತೀನಿ ಯಾವ ಡ್ರೆಸ್ ತೊಗೊಂಡೆ ಅಂತ ಹೇಳಿ. ಫ್ರೆಂಡ್ಸ್, ನಾನು ಬಂದು ಇದು ತೊಗೊಂಡೆ, ಪಿಂಕ್ ಕಲರ್ ಚೆನ್ನಾಗಿದೆ ಇದು. ಇನ್ನು ಕಲರ್ ಕೂಡ ಯಾವ ಇರಲಿಲ್ಲ, ಬಟ್ಟೆ ಎಲ್ಲ ಖಾಲಿ ಆಗಿಬಿಟ್ಟಿದ್ದು. ಇನ್ನು ಹಬ್ಬ ಬೇರೆ ಆಯ್ತಲ್ವ, ಎಲ್ಲ ಫುಲ್ಲು ಖಾಲಿ ಆಗಿತ್ತು ಮಾಲು. ಹೇಳ್ಬೇಕಂದ್ರೆ ನನ್ನ ಸೈಜ್ ಕೂಡ ಸಿಗುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಸದ್ಯ ಇತ್ತು, ಒಂದು 4 ಜೊತೆ ಏನೋ ಇತ್ತು, ಸದ್ಯ ಸಿಕ್ತು. ನನಗೆ ಬಂದು XL ಇದ್ದಿದ್ರೆ ಚೆನ್ನಾಗಿರೋದು ಅನಿಸ್ತು. ಯಾಕೆಂದರೆ ಇದು ಎಲ್ ಸೈಜು, ಎಲ್ ಸೈಜ್ ತೊಗೊಂಡ್ರು ಕೂಡ ನೆಕ್ಸ್ಟ್ ಈ ಬಟ್ಟೆ ಏನಂದರೆ ನಾವು ಹಾಕೊಂಡ್ಬಿಟ್ಟು ನೀರಲ್ಲಿ ಹಾಕ್ತೀವಲ್ವ, ಬೇಗನೆ ಇದಾಗುತ್ತೆ, ಟೈಟ್ ಆಗುತ್ತೆ ಬಟ್ಟೆ. ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ XL ನೋಡಿದೆ, XL ಸಿಗಲೇ ಇಲ್ಲ. ಇನ್ನು ಬೇರೆ ಅದರಲ್ಲೆಲ್ಲ ನೋಡಿದೆ, ಟಾಪ್ಸ್ ಇತ್ತು, ಟಾಪ್ಸಲ್ಲಿ ನೋಡಿದೆ, ಆದರೆ ಯಾಕೋ ನನಗೆ ಸರಿ ಹೋಗಲಿಲ್ಲ. ಇನ್ನು ಏನು ಮಾಡೋದಕ್ಕಾಗಲ್ಲ ಇವಾಗ ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಎಲ್ ಸೈಜ್ ಇತ್ತು, ಎಲ್ ಸೈಜ್ ತೊಗೊಂಬಂದೆ. ಎಲ್ ಸೈಜ್ ತೊಗೊಂಡ್ರೆ ಕರೆಕ್ಟಾಗಿ ಆಗುತ್ತೆ, ಮತ್ತು ಏನು ಕೂಡ ಸ್ಟಿಚ್ ಮಾಡಿಸೋದೇನು ಬೇಕಿರಲ್ಲ. ಇಲ್ಲೇನಂದ್ರೆ ಹೊಲಿಗೆ ಹಾಕಿರ್ತಾರಲ್ಲ, ಅವ್ರು ಸಿಂಗಲ್ ಹೊಲಿಗೆ ಹಾಕಿರ್ತಾರೆ, ಇದಕ್ಕೆ ಮಾತ್ರ ಸ್ವಲ್ಪ ಡಬಲ್ ಹೊಲಿಗೆ ಹಾಕ್ಸ್ಕೊಂಡೆ ನಾನೇ. ಯಾವುದೇ ಬಟ್ಟೆ ತೊಗೊಳ್ಳಿ, ನಂಗೆ ಈ ಥರ ಹೊಲಿಗೆ ಹಾಕ್ಸ್ಕೊಳ್ಳೇಬೇಕು, ಇಲ್ಲಾಂದ್ರೆ ಅದು ತೊಗೊಳೋದು ಕೂಡ ವೇಸ್ಟ್ ಆಗುತ್ತೆ. ಇನ್ನು ಅವ್ರು ಸಿಂಗಲ್ ಸಿಂಗಲ್ ಹೊಲಿಗೆ ಹಾಕಿರ್ತಾರೆ, ಮತ್ತು ಹಂಗೆ ಹಾಕೊಂಡ್ರಂತೂ ಒಂದೊಂದ್ಸತಿ ಸ್ಟಿಚ್ ಎಲ್ಲ ಬಿಚ್ಚೋಗ್ಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಮತ್ತೆ ಸ್ಟಿಚ್ ಹಾಕ್ಸ್ಕೊಂಡೆ ನಾನು. ಇದು ತೊಗೊಂಡೆ ಈ ಟಾಪು ಚೆನ್ನಾಗಿದೆ, ಲಾಂಗ್ ಟಾಪು ನೋಡ್ತಾ ಇರೋದು, ಅಂಬ್ರೆಲಾ ಟಾಪ್ ಇದು. ಇದು ಲೈಟ್ಗೆ ಸ್ವಲ್ಪ ಮಿಂಚುತ್ತೆ ನೋಡಿ, ಲೈಟ್ಗೆ ಮಾತ್ರ ಚೆನ್ನಾಗಿ ಮಿಂಚುತ್ತೆ, ಬೆಳಗ್ಗೆ ಟೈಮ್ ಅಷ್ಟೊಂದೇನಿದಿಲ್ಲ, ಪರವಾಗಿಲ್ಲ ಚೆನ್ನಾಗಿದೆ. ಇದೊಂದು ಲಾಂಗ್ ಟಾಪು ಚೆನ್ನಾಗಿದೆ ಇದು. ಇದಕ್ಕೆ ಬಂದು ಪ್ಯಾಂಟು ಮತ್ತು ವೇಲ್ ಕೊಟ್ಟಿದ್ದಾರೆ. ಈ ಥರ ಪ್ಯಾಂಟ್ ಅಂತೂ ನಾನು ಯಾವತ್ತೂ ಹಾಕೇ ಇಲ್ಲ. ನಾನು ಕಾಲೇಜ್ಗೆ ಹೋದಾಗೂ ಹಾಕಿಲ್ಲ, ಸ್ಕೂಲ್ಗೆ ಹೋದಾಗ ಹಾಕಿಲ್ಲ, ಯಾವಾಗಲೂ ಕೂಡ ಹಾಕಿಲ್ಲ. ಇದೆ ಫಸ್ಟ್ ಟೈಮ್ ತೊಗೊಂಡಿರೋದು ಇದನ್ನು. ನೋಡ್ತಾ ಇರ್ಬೋದು. ಇಂಥ ಪ್ಯಾಂಟು ಸರಿ ಹೋಗಲ್ಲ ನನಗೆ, ಆದರೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಲೆಗ್ಗಿನ್ಸ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಲೆಗ್ಗಿನ್ಸ್ ಪ್ಯಾಂಟ್ ನನಗೆ ಇಷ್ಟ ಆಗೋದು. ಈ ಥರ ಎಲ್ಲ ಹಾಕ್ಕೊಂಡಿರೋ ಅಭ್ಯಾಸ ಇಲ್ಲಲ್ವ, ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ. ಮತ್ತು ಇದು ಬಂದು ಲೆಂತ್ ಇಲ್ಲ, ಅಷ್ಟೊಂದು ಉದ್ದ ಇರೋದಿಲ್ಲ, ಇದು ಕಮ್ಮಿ ಇರುತ್ತೆ ಲೆಂತ್ ಬಂದು. ಇನ್ನು ಅದಕ್ಕೋಸ್ಕರ ನಮ್ಗೆ ಸೆಟ್ ಆಗಲ್ಲ ಇದು. ಅದಕ್ಕೆ ಸೈಡ್ಗೆ ಎತ್ತಿಟ್ಟು ಲೆಗ್ಗಿನ್ಸ್ಗೆ ತೊಗೊತೀನಿ.
ಒಂದು ನಿಮಿಷ. ಇದು ಬಂದು ವೇಲು ಚೆನ್ನಾಗಿದೆ, ವೇಲ್ ಮಾತ್ರ ಸೂಪರಾಗಿದೆ, ಸ್ಮೂತಾಗಿದೆ, ಉದ್ದ ಕೂಡ ಚೆನ್ನಾಗಿದೆ ಇದು. ಇಲ್ಲಿ ನೋಡ್ಬೋದು. ಈ ಥರ ಅರ್ಜೆಂಟ್ ಅಂದಮೇಲೆ ದುಡ್ಡು ಜಾಸ್ತಿ ಹೋಗೇ ಹೋಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಬಂದು ಈ ಟಾಪು ತಗೊಂಡೆ, ಚೆನ್ನಾಗಿದೆ ಡಿಸೈನು, ಕಲರ್ ಕೂಡ ಚೆನ್ನಾಗಿದೆ ಇದು. ಇದು ಲಾಂಗ್ ಟಾಪ್ ಅಷ್ಟೆ, ಇದು ಕೂಡ ಲಾಂಗ್ ಟಾಪೇನೆ, ಸೇಮೇ ಡಿಸೈನ್ ಒಂದು ಬೇರೆ ಅಷ್ಟೇ, ಅದರಲ್ಲಿ ಏನಿದಿಲ್ಲ, ಡಿಸೈನ್ ಒಂದು ಬೇರೆ, ಕಲರ್ ಚೇಂಜು ಸೇಮ್ ಇದೆ ಅಷ್ಟೆ. ಪ್ಯಾಂಟ್ ಕೂಡ ಅಷ್ಟೇ. ಗೊತ್ತಿಲ್ಲ, ನೋಡೋಣ, ಮಂಗಳವಾರ ಟ್ರೈ ಮಾಡ್ತೀನಿ ಒಂದ್ಸತಿ ಹಾಕ್ಕೊಂಡಲ್ಲಿ. ಸರಿ ಹೋದರೆ ಹಾಕ್ಕೊತೀನಿ, ಇಲ್ಲ ಲೆಗ್ಗಿನ್ಸ್ ಕೂಡ ಇಟ್ಕೊಂಡೋಗಿರ್ತೀನಿ ಒಂದ್ಸತಿ, ಒಂದು ಹೆಂಗನಾಗಲಿ ಎಕ್ಸ್ಟ್ರಾ ಸೆಟ್ ಆದರೆ ಹಾಕ್ಕೊತೀನಿ, ಇಲ್ಲಾಂದರೆ ಲೆಗ್ಗಿನ್ಸ್ ಹಾಕ್ಕೊತೀನಿ ಇದು ಟಾಪಿಗೆ. ಇಷ್ಟು ಎರಡು ಜೊತೆ ತೊಗೊಂಡೆ. ವೇಲ್ ಕೂಡ ಈ ಡ್ರೆಸ್ ಈ ವೇಲು ಚೆನ್ನಾಗಿದೆ, ವೇಲ್ ಕೂಡ, ವೇಲ್ ಮಾತ್ರ ತುಂಬ ಚೆನ್ನಾಗಿದೆ ಅಷ್ಟೇ. ಇನ್ನು ಇದು ಬಂದು ತುಂಬ ದಿನ ಆಗಿತ್ತು, ಇದು ಮೀಶೋದಲ್ಲಿ ತೊಗೊಂಡು ನಾನು, ಇಡ್ಸಿರ್ಲಿಲ್ಲ, ಸ್ಟಿಚ್ ಮಾಡಿಸಿರ್ಲಿಲ್ಲ, ಹಂಗೆ ಇಟ್ಟಿದ್ದೆ. ಅದಕ್ಕೆ ಇವತ್ತು ಇದು ಕೂಡ ಇಡ್ಸ್ಕೊಬಂದೆ. ಚೆನ್ನಾಗಿದೆ ಈ ಟಾಪ್ ಕೂಡ. ಸುಮ್ಮನೆ ನಾವು ಮೀಶೋದಲ್ಲೇ ಆಫರ್ ಇದ್ದಾಗ ಬುಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು. ಇದು ಚೆನ್ನಾಗಿದೆ ಟಾಪ್, ಇದು ಈ ಥರ ಇದೆ. ಇಲ್ಲೆಲ್ಲ ಫುಲ್ಲು ಬಟನ್ ಬಂದಿದೆ, ಎಷ್ಟು ಬಟನ್ಸ್ ಎಲ್ಲ ಬಂದಿದೆ ನೋಡಿ ಈ ಥರ. ಇಲ್ಲಿ ಸೈಡಲ್ಲೇ ಡಿಸೈನ್ ಇದೆ. ಇಷ್ಟು ಇದನ್ನ ನಾಳೆ ಹೋಗ್ಬೇಕಾದ್ರೆ ಹಾಕ್ಕೊಂತೀನಿ ಇದನ್ನ. ತುಂಬ ಚೆನ್ನಾಗಿದೆ ಇದು, ಚೆನ್ನಾಗಿ ಕೂಡ ಕಾಣಿಸುತ್ತೆ ಕಲರ್. ಇದಕ್ಕೆ ಬ್ಲ್ಯಾಕ್ ಪ್ಯಾಂಟು ಮ್ಯಾಚ್ ಆಗುತ್ತೆ, ಮತ್ತು ಈ ಕಡೆ ಗ್ರೀನ್ ಕಲರು ಮ್ಯಾಚ್ ಆಗುತ್ತೆ, ಮತ್ತು ಮೆರೂನ್ ಕಲರ್ ಇದೆ, ಮೆರೂನ್ ಕಲರ್ ಪ್ಯಾಂಟ್ ಕೂಡ ಮ್ಯಾಚ್ ಆಗುತ್ತೆ. ಯಾವುದಾದ್ರೂ ಹಾಕ್ಕೋಬೋದು ಇದಕ್ಕೆ. ಇನ್ನು ನಾನು ಡ್ರೆಸ್ ಬಗ್ಗೆ ಹೇಳಬೇಕಾದ್ರೆ ಸೆಂಟ್ರಲ್ ನಮ್ಮ ಪೂಜಾ ಬಂದ್ಲು, ಕರಿಯೋಕ್ಕೆ ಬಂದಿದ್ಲು, ಚಪಾತಿ ಮಾಡೋಣ ಬನ್ನಿ ಅಂತೇಳ್ಬಿಟ್ಟು. ಆಗಲೇ ಪಾಪ ಸಂಜೆಯಿಂದ ಎಲ್ಲ ಮಾಡ್ತಾಯಿದ್ರೆ, ನನಗೆ ಗೊತ್ತೇ ಇಲ್ಲ. ಇನ್ನು ಗುಂಡ ಮಲಗಿರ್ತಾನೆ, ಕರ್ಕೊಂಡು ಹೋಗೋಣ ಅಂತ ಕೂಡ ಪೂಜೆ ಬಂದಿದ್ಲು. ಇನ್ನು ನಾನು ಅಲ್ಲೆಲ್ಲ ಅರ್ಧಕ್ಕೆ ಬಿಟ್ಬಿಟ್ಟು ಬಂದೆ. ಪಾಪ ಒಂದು ಸ್ವಲ್ಪ ಹೆಲ್ಪ್ ಮಾಡೋಗೋಣ ಅಂತೇಳ್ಬಿಟ್ಟು ನಾನು ಬರೋಷ್ಟೊತ್ತಿಗೆ ಆಗಲೇ ತುಂಬ ಚಪಾತಿ ಎಲ್ಲ ಮಾಡಿಬಿಟ್ಟು ಇವಾಗೆಲ್ಲ ಬೇಯಿಸ್ತಾ ಇದ್ದಾರೆ ಈ ಕಡೆ. ಇಲ್ಲಿ ಡಬಲ್ ಡಬಲ್ ಚಪಾತಿ ಕೂಡ ಬೇಯಿಸ್ತಾ ಇದ್ದಾಳೆ. ಇವರೇ ನಮ್ಮ ಅತ್ತೆ ಮಕ್ಕಳು, ಇವರು ನಮ್ಮ ಮಾಮನ ಮಕ್ಕಳಂದರೆ ನಮ್ಮಮ್ಮ ಇದ್ದಾರಲ್ಲ, ಅಣ್ಣನ ಮಕ್ಕಳು ಇವರೆಲ್ಲ.
ಇಬ್ಬರು ಚಪಾತಿ ಬೇಯಿಸ್ತಾ ಇದ್ದಾರಲ್ಲ ಅವರಿಬ್ಬರು. ಇನ್ನು ನಮ್ಮ ಅತ್ತೆ ಕೂಡ ಇದ್ದಾರೆ. ನಮ್ಮ ಅತ್ತೆ ಈ ಕಡೆ ಪಾತ್ರೆ ಎಲ್ಲ ತೊಳಿತಾ ಇದ್ರು. ಇನ್ನು ಮಳೆ ಕೂಡ ಫುಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಚಪ್ಪರದ ಕೆಳಗೆ ಒಲೆ ಇಟ್ಟಿದ್ದಾರೆ. ಇಲ್ಲಾಂದರೆ ಈ ಕಡೆ ಸಪ್ರೇಟಾಗಿ ಒಲೆ ಇತ್ತು ಅವ್ರದ್ದು. ಮಳೆ ಬರುತ್ತೆ ಡೈರೆಕ್ಟಾಗಿ, ಅಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಸೋರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಚಪ್ಪರದ ಕೆಳಗೆ ಗುಂಡೆಲ್ಲ ಇಟ್ಕೊಂಡು ಇವಾಗ ಚಪಾತಿ ಮಾಡ್ತಾ ಇದ್ದಾರೆ. 10 ಕೆಜಿ ಹಿಟ್ಟು ಕಲಸಿದ್ದಾರೆ. ಸುಮಾರು ಅಂದರೆ ಎಷ್ಟೊಂದು ಆಗುತ್ತೆ ಹೇಳಿ, 10 ಕೆಜಿ ಚಪಾತಿ ಅಂದರೆ ತುಂಬ ಲೇಟ್ ಆಗುತ್ತೆ. ಇನ್ನು ತುಂಬ ಜನ ಬರ್ತಾರಲ್ವ, ಇನ್ನು ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೂಡ ಜಾಸ್ತಿ ಜನ ಬರ್ತಾರೆ ನಾಳೆ. ಇನ್ನು ಅದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಫಸ್ಟು ಬುತ್ತಿ ಎಲ್ಲ ರೆಡಿ ಮಾಡ್ಕೊತಾರೆ. ಅದಕ್ಕೋಸ್ಕರ ಇವಾಗೆಲ್ಲ ಬೇಯಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ನಾನು ಕೂಡ ಹೋಗಿ ಸುಮಾರು ಒಂದು 11:15ವರೆಗೂ ಏನೋ ಚಪಾತಿ ಎಲ್ಲ ಹೊಸ್ದು ಬಂದೆ. ಇನ್ನು ಮಿಕ್ಕಿದ್ದವ್ರು ಹೊಸ್ಕೊತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಹಿಟ್ಟು ಜಾಸ್ತಿ ಇತ್ತು, ಇನ್ನೂ ಒಂದು 3 ಕೆಜಿ ಹಿಟ್ಟೇನಿತ್ತು ಕಲಸಿರೋ ಹಿಟ್ಟು. ಇನ್ನು ನನ್ನ ಮನೆಗೆ ಕೂಡ ವಾಪಸ್ಸು ಬಂದೆ. ಇನ್ನು ಗುಂಡಂತೂ ಅವಾಗ ಅವಾಗ ಸೆಂಟ್ರಲ್ಲಿ ಎದ್ದೊಳ್ತಾನೆ ಇರ್ತಾನೆ. ಅದಕ್ಕೆ ಮತ್ತೆ ಎದ್ಬಿಟ್ಟು ಅಳೋಕೆ ಸ್ಟಾರ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ನಾನು ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ನಾನು ಕೂಡ ಹೊಸಿತಾ ಇದ್ದೀನಿ. ಈ ಥರ ಕಂಪಲ್ಸರಿ ದೇವಸ್ಥಾನಕ್ಕೆ ಹೋದಾಗಂತೂ ಇನ್ನು ಚಪಾತಿ ಬುತ್ತಿ ಕಟ್ಕೊಂಡು ಹೋಗಲೇಬೇಕು. ನಾವು ಬಂದು ನಾಳೆ ಅಂದರೆ ಸೋಮವಾರ ಒಂದು 10 ಗಂಟೆ 11 ಗಂಟೆ ಆಗುತ್ತೆ ಅನಿಸುತ್ತೆ, ಅಲ್ಲಿ ಹೋಗಿ ಹೊರಡ್ತೀವಿ. ಅವಾಗೆಲ್ಲ ವೀಡಿಯೋಸ್ ಮಾಡ್ತೀನಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ. ಯಾವಾಗಲೂ ಅಷ್ಟೇ, ಇದು ಉಚ್ಚಂಗಿ ದುರ್ಗಕ್ಕೆ ಹೋದರೂ ಅಷ್ಟೇ, ಮತ್ತು ಇನ್ನು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಕಂಪಲ್ಸರಿ ಬುತ್ತಿ ಮಾಡ್ಕೊಂಡು ಹೋಗಲೇಬೇಕಲ್ಲ. ಇನ್ನು ಅದಕ್ಕೆ ಇವಾಗೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ನೈಟೆಲ್ಲ ಫುಲ್ಲು ನಿದ್ದೆನೇ ಇಲ್ಲ, ಎಲ್ಲ ಕೂಡ ಕೆಲಸ ಮಾಡ್ಕೊತಾ ಇರ್ತಾರೆ ಒಂದೊಂದು ಕೆಲಸನೇ. ಆಗಲೇ ಸಂಜೆಯಿಂದ 2 ದಿನದಿಂದ ಎಲ್ಲ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡಿದ್ದಾರೆ, ಏನೇನು ಐಟಮ್ ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಫೈನಲಿ ಬುತ್ತಿ ಒಂದು ಮಾಡ್ತಾ ಇದ್ದಾರೆ. ಇವಾಗ ಚಪಾತಿ ಎಲ್ಲ ಮಾಡಿಟ್ಬಿಟ್ರೆ ಬೆಳಗ್ಗಿನ ಜಾವ ಒಂದು 3 ಗಂಟೆಗೆ ಎದ್ಬಿಟ್ಟು ಇನ್ನು ಅನ್ನ ಮತ್ತೊಂದು ಸ್ವಲ್ಪ ಏನಾದರೂ ಬೇರೆದು ಮಾಡ್ತಾರೆ, ಇಲ್ಲಿ ಚಟ್ನಿ ಮಾಡ್ತಾರೆ, ಇಲ್ಲ ಏನು ಸ್ವಲ್ಪ ಗಟ್ಟಿಯಾಗಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಪಪ್ಪೆಲ್ಲ ಮಾಡ್ತಾರೆ. ಆ ಥರ ಎಲ್ಲ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇವಾಗ ಚಪಾತಿ ಮಾಡ್ತಾ ಇದ್ದಾರೆ. ತುಂಬ ಹಿಟ್ಟಿತ್ತು. ಇನ್ನು ಚಿಕ್ಕಮ್ಮ ಎಲ್ಲ ಉಂಡೆ ಮಾಡಿ ಹಾಕ್ತಾಯಿದ್ರು, ಇನ್ನು ನಾವೆಲ್ಲ ಹೊಸಿತಾ ಇದ್ವು. ಇವ್ರು ಇನ್ನೊಬ್ಬ ಚಿಕ್ಕಮ್ಮ, ರತ್ನಮ್ಮ ಚಿಕ್ಕಮ್ಮ ಇವರು. ನಮ್ಮ ಸುಶೀಲಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಪಾಪ ಮಲ್ಕೊಂಬಿಟ್ಟಿದ್ರು ಅವ್ರು ಆಗಲೇ. ಇನ್ನೇನು ಎಬ್ರಿಸೋದಂತ ಹೇಳ್ಬಿಟ್ಟು ಯಾರು ಕೂಡ ಡಿಸ್ಟರ್ಬ್ ಮಾಡಿಲ್ಲ. ಹೋಗಿ ಎಬ್ರಿಸಿದ್ದಾರೆ ಒಂದೆರಡು ಮೂರು ಸತಿ, ಎದ್ದಿದ್ಲ ನಮ್ಮ ಚಿಕ್ಕಮ್ಮ ಬಂದು. ಅದಕ್ಕೋಸ್ಕರ ಇನ್ನು ಬೇಡ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಾವೆಲ್ಲ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀವಿ. Okay friends.